ಆತ್ಮೀಯ ಬಂಧುಗಳೇ, ತಮಗೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತನೆಯ ಧಮ್ಮಚಕ್ರ ಪರಿವರ್ತನ ದಿನಾಚರಣೆ ಹಾಗೂ ಅಶೋಕ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು.
ಜೈ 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 ಭೀಮ್! ಜೈ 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 ಭೀಮ್! ಜೈ ಭೀಮ್!
ಬಳ್ಳಾರಿ ಜಿಲ್ಲೆ ಕುಡತಿನಿ ಪಟ್ಟಣದ ಛಲವಾದಿ ಕಾಲೋನಿ ಹದಿನೆಂಟನೇ ವಾರ್ಡ್ನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾಲೋನಿಯ ಮುಖಂಡರಾದ ಸಿ ಆನಂದ್ ಕುಮಾರ್, ಮಲ್ಲಿಕಾರ್ಜುನ್, ಗಿರೀಶ್, ದಿವಾಕರ, ಅಂಜಿನಪ್ಪ, ಬಸಪ್ಪ, ಹನುಮಯ್ಯ, ಕುಲೇಶ್, ಛಲವಾದಿ ಬಸಪ್ಪ, ಪರಮೇಶಪ್ಪ, ತಿಮ್ಮಪ್ಪ, ಜಗದೀಶ, ಛಲವಾದಿ ಶಂಕ್ರಪ್ಪ, ಗಿರಿಸ್ವಾಮಿ, ಸಿ ರವಿ, ಸುಧಾಕರ, ಶಂಕರ, ಪರಶುರಾಮ, ರಾಜ ಹಾಗೂ ನಮ್ಮ ಕಾಲೋನಿಯ ಯುವಕರು ಮತ್ತು ಹಿರಿಯರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.